ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ನಮಸ್ತೆ ವೀಕ್ಷಕರೇ, ಜಮಖಂಡಿ ಗ್ರಾಮದಲ್ಲಿ ಬಸ್ಸಿನ ಸೌಕರ್ಯವಿಲ್ಲದೆ ವಿದ್ಯಾರ್ಥಿಗಳ ಪರದಾಟ. ಶಾಸಕ ಅಜಯ್ ಸಿಂಗ್ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು. ಯಡ್ರಾಮಿ ತಾಲೂಕಿನ ಜಮಖಂಡಿ ಗ್ರಾಮದ ವಿದ್ಯಾರ್ಥಿಗಳು ಬಸ್ಸಿನ ಸೌಕರ್ಯವಿಲ್ಲದೆ ಬೀಳವಾರ ಪ್ರೌಢಶಾಲೆಗೆ ಹಾಗೂ ಪ್ರಾಥಮಿಕ ಶಾಲೆಗೆ ಹಲವಾರು ದಿನಗಳಿಂದ ನಡೆದುಕೊಂಡು ಹೋಗುತ್ತಿದ್ದೇವೆ. ರಸ್ತೆ ಸರಿ ಇಲ್ಲದ ಕಾರಣ ಬಸ್ಸಿನ ಸಂಚಾರ ಈ ಮಾರ್ಗದಲ್ಲಿ ಸ್ಥಗಿತಗೊಳಿಸಲಾಗಿದೆ. ಈ ವಿಷಯದ ಕುರಿತು ಬೀಳವಾರ ಅಧಿಕಾರಿಗಳಿಗೆ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಿಗೆ ವಿಷಯ ತಿಳಿಸಿದರೂ, ಮನವರಿಕೆ ಮಾಡಿದರೂ ಯಾರೂ ಸ್ಪಂದಿಸುತ್ತಿಲ್ಲವೆಂದು ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬೀಳವಾರ ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಮಾಧ್ಯಮದವರೊಂದಿಗೆ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಅಲ್ಲದೆ ತಾಲೂಕಿನ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ವಿರುದ್ಧ ಧಿಕ್ಕಾರವನ್ನು ಕೂಗಿ ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಅದೇ ರೀತಿಯಾಗಿ ಕೂಡಲೇ ತಾಲೂಕಿನ ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಸಂಬಂಧಪಟ್ಟ ಇಲಾಖೆಗೆ ಸೂಚಿಸಿ ರಸ್ತೆ ಸುಧಾರಣೆ ಮಾಡಬೇಕು ಹಾಗೂ ಅತಿ ಶೀಘ್ರದಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಬಸ್ಸಿನ ಸೌಕರ್ಯವನ್ನು ಒದಗಿಸಬೇಕು ಎಂದು ಜಮಖಂಡಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಯ್ಯಣ್ಣಗೌಡ ಪೊಲೀಸ್ ಪಾಟೀಲ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದರು. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು!
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಗ್ರಾಮ ಪಂಚಾಯತ್ ಈ ರೋಡ್ ಸರಿ ಇಲ್ಲದ ಕಾರಣ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಹಾಗೂ ಜನಪ್ರಿಯ ವ್ಯಕ್ತಿಗಳಿಗೆ ಹೇಳಿದ್ರು, ಈ ರೋಡಿನ ಬಗ್ಗೆ ಯಾರು ಏನನ್ನು ಸ್ಪಂದನೆ ನೀಡುತ್ತಿಲ್ಲ. ಅದಕ್ಕೆ ನೀವು
PDO ಹೇಳಿದ್ರಮ್ಮ?
ಸುಮಾರು ನಾವು ಈ ಶಾಲೆಯಲ್ಲಿ 4 ವರ್ಷ ಓದಿದ್ರು ಹೇಳಿದ್ರು ಯಾರು ಏನು ಮಾಡ್ತಾ ಇಲ್ಲ.
PDO ಅವ್ರ ಗಮನಕ್ಕೆ ತಂದ್ರಿ? PDO.
PDO ಅವ್ರ ಗಮನಕ್ಕೆ ತಂದ್ರೆ ಅವರು ಏನು ಇದಕ್ಕೆ ಸ್ಪಂದನೆ ಕೊಡ್ತಾ ಇಲ್ಲ.
ನಂಬಲ್ಲಿ ಬಜೆಟ್ ಇಲ್ಲ, ಅದು ಇಲ್ಲ ಅಂತ ಹೇಳಕತ್ತಾರ್ರಿ ಬರೀ ಅವ್ರು.
ಅವ್ರು ಈ ಸರ್ PWD ಆಫೀಸ್ಗೆ ಹೋಗ್ಬೇಕನ್ನತ್ತಾರೆ.
ಊರಿನ ಮೆಂಬರ್ಗಳಿಗೂ, ಊರಿನ ಮೆಂಬರಿಗೆ ಹೇಳಿದ್ರು ಯಾರು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ರು.
ನಿಮ್ಮೂರಿಗೆ
ಊರಿನ ಮೆಂಬರ್ ಮನೆಗೆ ನಿನ್ನೆ ರಾತ್ರಿ 6ರಿಂದ 9ರ ತನಕ ಧರಣಿ ಕುಂತೀವಿ.
ಸ್ಟ್ರೈಕ್ ಮಾಡ್ರಿ.
ಮಾಡಿದ್ರು.
ಏನಂದ್ರಮ್ಮ ಅವರು?
ಅವ್ರು ಮಾಡಿಸ್ತೀನಿ ಅಂದಾರ್ರಿ ಈಗ.
ಅವ್ರು ಮಾಡಿಸ್ತೀನಿ, ಈಗ ಯಡ್ರಾಮಿ ತಹಸೀಲ್ದಾರ್ ಆಫೀಸ್ಗೆ ಹೋಗಮ್ ಅಂತ ಹೇಳಾರಿ. ಈಗ ನಾವೆಲ್ಲರೂ ಅಲ್ಲಿಗೆ ಹೊಂಟೀವ್ರಿ ಸ್ಟ್ರೈಕ್ ಸಲ.
ಸ್ಟ್ರೈಕ್ ಮಾಡಕ್ಕೆ ಹೊಂಟ್ರಿ?
ಹ್ಞೂ.
Okay, start.
ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, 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 ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ!
ಮಾತಾಡ. ಏನಾಯ್ತಮ್ಮ?
ನಮ್ಮೂರು ಜಮಖಂಡಿ. ನಾವು ಬಿಳುವಾರ ಶಾಲೆಯ ವಿದ್ಯಾರ್ಥಿನಿ. ನನ್ನ ಹೆಸರು ಭಾರ್ಗವಿ, 9ನೇ ತರಗತಿಯಲ್ಲಿ ಓದ್ತಿದ್ದೀನಿ. ಈ ನಮ್ಮೂರಿನ ರಸ್ತೆ ಯಡ್ರಾಮಿ ಟು ಶಾಪುರ್ ಬಸ್ ಸರಿಯಾಗಿ ಬರ್ತಿಲ್ಲ. ಯಾಕಂದರೆ ನಮ್ಮೂರಿನ ರಸ್ತೆ ಎಲ್ಲ ಹಾಳಾಗಿದೆ. ಅದು ರಸ್ತೆಯನ್ನು ದುರಸ್ತಿಗೊಳಿಸ್ಬೇಕು ನೀವು. ಮತ್ತು ಆ ರಸ್ತೆ ಚಂದ ಇರ್ಲಾರ್ದ ಸಲಿಂದ ಬಸ್ ದಿನಾಲು ಕರೆಕ್ಟ್ ಟೈಮಿಗೆ ಬರ್ಲಾಗ್ಯದ. ನಮ್ಮ ಶಾಲೆ ಮಕ್ಕಳಾದ ನಮಗೆಲ್ಲರಿಗೂ ಭಾಳ ತೊಂದರೆ ಆಗ್ಲಕತ್ತದ. ನಾವಿರೋದು ಸುಮಾರು ಒಂದು 100 ಜನ ಇದ್ದೀವಿ. ಪಡದಾಳ್ಯಾರು, ಜಮಖಂಡರು ಕೂಡ್ಗೆಶಿಂದು ನಮಗೆ ಬಸ್ಸಿನ ವ್ಯವಸ್ಥೆ ಮತ್ತು ರಸ್ತೆ ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಂತ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ನಾವು ದಯವಿಟ್ಟು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಈಗ ಸಮಸ್ಯೆ ಏನದ? ರೋಡ್. ರೋಡಿಗೆ ಈಗ ಏನದ? PWD Jamkhandi, Padadahalli, Jamkhandi, Padadahalli, Konnur up to ನಮ್ಗೆ ಶಾಪುರ್ ಟು ಯಡ್ರಾಮಿ ತನ ಏನದ, ಕಾಲೇಜ್ ಹುಡುಗರು, ಹೈಸ್ಕೂಲ್ ಹುಡುಗರು, ಗಂಡು ಎಲ್ಲ ಹುಡುಗರು ಎ ಟು ಝೆಡ್ ಅದೇ ಬಸ್ಸಿನ ಮೇಲೆ. ಆ ಒಂದೇ ಬಸ್ ನಮಗೆ ಅಪ್ ಟು ಶಾಪುರ್ ಏನದಲ್ಲಿ. ಆ ರೋಡಿಗೆ ಮೇನ್ ಇಂಪಾರ್ಟೆಂಟ್ ಇರೋದು ನಮ್ಗೆ ಹೋಗೋದ್ರಿಂದ ನಮ್ಮ ಬದುಕಿ ಗ್ರಾಮದವರಿಗೆ ಫುಲ್ಲು ಡ್ಯಾಮೇಜ್ ಆಗಿದೆ. ಇಲ್ಲಿವರೆಗೂ ಎಲ್ಲರಿಗೂ ಸಂಪರ್ಕ ಮಾಡಿ ಅದೊಂದು ಒಂದು ಬಸ್ ಮಾಡ್ಬೇಕ್ರಿ. ಈಗ ಮೇನ್ ಇಂಪಾರ್ಟೆಂಟ್ ನಮ್ಗೆ ರೋಡ್. ರೋಡಿನ ಭರವಸೆಗೆ ನಮ್ಗೆ ಅವ್ರಿಗೆ ಹೇಳಿದ್ರು. ಮಕ್ಕಳಿಗೆ ಏನ್ ಕನ್ವಿನ್ಸ್ ಮಾಡಿ ಹೇಳ್ತೀರಿ ನೀವೇ ಹೇಳಿ.
ಆತ್ಮೀಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ ಮತ್ತು ಪಡದಳ್ಳಿ, ಬೀಳ್ವಾ, ಜಮಖಂಡಿ ಗ್ರಾಮದ ನೇರಡಿಗೆ, ಮಾರಡಿಗೆ ಗ್ರಾಮದ ಹಿರಿಯರೇ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಮತ್ತು ಜೇವರ್ಗಿ ತಾಲೂಕಿನ ಮಾನ್ಯ ದಂಡಾಧಿಕಾರಿಗಳ ಸಾಹೇಬ್ರೆ, ಇವತ್ತೇನಂತಂದ್ರ ಈ ಎಲ್ಲಾ ವಿದ್ಯಾರ್ಥಿಗಳು ತಮ್ಮ ಮೂಲಭೂತ ಸೌಕರ್ಯಕ್ಕಾಗಿ, ಮೂಲಭೂತ ಸೌಕರ್ಯ ಅಂತಂದ್ರೆ ಅವರ ಶಿಕ್ಷಣ ಕಲಿಯೋದಕ್ಕಾಗಿ ಆ ಒಂದು ಶಾಲೆಗೆ ಹೋಗುವಂತ ರಸ್ತೆ ಇರದ ಕಾರಣ ಆ ಒಂದು ಸ್ಕೂಲಿಗೆ ಹೋಗ್ಬೇಕಾದ್ರೆ ಬಸ್ಸಿನ ವ್ಯವಸ್ಥೆನೂ ಇಲ್ಲ ಅಂತೇಳಿ ಇವತ್ತು ವಿದ್ಯಾರ್ಥಿಗಳು ಸುಮಾರು 3-4 ಗಂಟೆಗಳ ಕಾಲ ಇವತ್ತು ವಿಧಾನಸೌಧದ ಪ್ರತಿ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ಮತ್ತು ಶಾಸಕರ ಕಚೇರಿಗೆ ಸಹಿತ ಇವತ್ತು ಅವರ ಅಳಲನ್ನು, ಅವರ ಸಮಸ್ಯೆಯನ್ನು ಶಾಸಕರ ಗಮನಕ್ಕೆ ಸಹಿತ ತಂದಿದ್ದಾರೆ. PWD AW ಅವರಿಗೆ ತಂದಿದ್ದಾರೆ. ಹಾಗೆ ಡಿಪೋ ಮ್ಯಾನೇಜರ್ ಅವರ ಗಮನಕ್ಕೆ ಸಹಿತ ತಂದಿದ್ದಾರೆ. ಇವತ್ತು ನಾವು ಮಾನ್ಯ ತಹಸೀಲ್ದಾರ್ ಅವರಿಗೆ ಏನು ಒತ್ತಾಯ ಮಾಡ್ತೀವಿ ಅಂತಂದ್ರೆ, ಇವತ್ತು ಸ್ವಾತಂತ್ರ್ಯ ಸಿಕ್ಕು ಸುಮಾರು ವರ್ಷಗಳ ಕಳೆದರೂ ಸಹಿತ ಇವತ್ತು ಕುಗ್ರಾಮಗಳಾಗಿರ್ತಕ್ಕಂಥ ಜೇವರ್ಗಿ ತಾಲೂಕಿನ ದೂರ ಇರ್ತಕ್ಕಂಥ ಗ್ರಾಮಗಳಿಗೆ ಇನ್ನೂವರೆಗೆ ಶಾಲಾ ಮಕ್ಕಳಿಗೆ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಇವತ್ತು ನಾಚಿಕೆ ಆಗ್ಬೇಕು ಅಧಿಕಾರಿಗಳಿಗೆ. ಯಾಕಂತಂದ್ರೆ ಇವತ್ತು ಶಾಲಾ ಮಕ್ಕಳು ಅವರು ಶಿಕ್ಷಣಕ್ಕಾಗಿ ನಡ್ಕೋತ ಹೋಗ್ತಾ ಇದ್ದಾರೆ. ಬಸ್ಸಿನಲ್ಲಿ ಹೋಗ್ಬೇಕಾದ್ರೆ ಒಂದು ಸಲ ಶಾಲಾ ಬಸ್ ಸಹಿತ ದುರಂತಕ್ಕೀಡಾಗ್ತದೆ ಹೇಳಿ ಈ ಇತ್ತಿತ್ತಲಾಗಿ ಗೊತ್ತಾಯ್ತು. ಇವತ್ತು ಕಾರಣ ಏನ್ ಮಾಡ್ತಾ ಇದೆ PWD ಇಲಾಖೆ, ಏನ್ ಮಾಡ್ತಾ ಇದೆ ಶಾಸಕರು? ಇವತ್ತು ಮಕ್ಕಳ ಶಿಕ್ಷಣದ ಜೊತೆಗೆ ಮಕ್ಕಳ ಶಾಲಾ ಪಠ್ಯ ಜೊತೆಗೆ ಚೆಲ್ಲಾಟ ಅಂತಕ್ಕಂಥದ್ದು ನಿಲ್ಲಿಸ್ಬೇಕು. ಇವತ್ತು ಶಾಸಕರು ಗಮನ ಹರಿಸ್ಬೇಕು. ಇವತ್ತು KKRDB ಸಾವಿರಾರು ಕೋಟಿ ರೂಪಾಯಿ ರಸ್ತೆಗಾಗಿ ಖರ್ಚು ಮಾಡ್ತಾ ಇದ್ದೀರಿ. ಇವತ್ತು ಪರದಾಳಿ, ಬೀಳವಾರ, ಜಮಖಂಡಿ, ಇನ್ನಿತರ ಗ್ರಾಮಗಳ ಮಕ್ಕಳಿಗೆ ಶಾಲೆಗೆ ಹೋಗ್ಲಕ್ಕೆ ಒಂದು ರಸ್ತೆ ಇಲ್ಲ ಅಂತಂದ್ರೆ ಇದು ಬಹಳ ನಾಚಿಕೆ ಸಂಗತಿ. ತಕ್ಷಣ ಇವತ್ತು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮತ್ತೊಮ್ಮೆ ಮನವಿ ಮಾಡ್ತೇನೆ, ಸಂಬಂಧಪಟ್ಟ ರೋಡನ್ನು ತಕ್ಷಣ ನಾಳೆನೇ ಪ್ರಾರಂಭ ಆಗಬೇಕು. ತಾತ್ಕಾಲಿಕವಾಗಿ ಮುರುಮ ಹಾಕೋದ್ರ ಮೂಲಕ ರಸ್ತೆ ದುರಸ್ತಿಯಾಗಿ ತಕ್ಷಣ ಬಸ್ ಸಹಿತ ಓಡಿಸ್ಬೇಕು ಅಂತೇಳಿ ಡಿಪೋ ಮ್ಯಾನೇಜರ್ ಅವರಿಗೆ ಬಹಳ ಸೀರಿಯಸ್ ಆಗಿ ಆಗ್ಬೇಕು. ಜೊತೆಗೆ PWD AW ಅವರಿಗೆ ಹಾಗೂ ಸಂಬಂಧಪಟ್ಟ ಜೈ ಯಾರೇ ಇರಲಿ, ನಾಳೆ ಹೊತ್ತು ಮುಳುಗರ ಒಳಗೆ ಆ ಊರಿಗೆ ಹೋಗ್ತಕ್ಕಂತ ರಸ್ತೆ ತಾತ್ಕಾಲಿಕವಾಗಿ ಮೂರು ರೋಡ್ ಹಾಕಿ ಚಾಲು ಮಾಡಬೇಕು. ಹಿಂದೆನೆ ವಿದ್ಯಾರ್ಥಿಗಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಮತ್ತು ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಬಸ್ಸಿನ ವ್ಯವಸ್ಥೆ ಸಹಿತ ಕಲ್ಪಿಸ್ಬೇಕಂತೇಳಿ ನಾನು ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಮತ್ತು ಎಲ್ಲ ನಮ್ಮ ಹಿರಿಯರಾದ ರೈತ ಸಂಘಟನೆ ಹಿರಿಯ ಮುಖಂಡರು ಶರಣ ಸಲಗಾರ್ ಅವರು ಸಹಿತ ಇವತ್ತು ನೀವೆಲ್ಲ ಬಸ್ಸಿನಲ್ಲಿ ಆ ವೆಹಿಕಲ್ ಬಳಿ ಕೂತಿದ್ದೀರಿ. ನಾನು ಮ್ಯಾಲೆ ನೋಡಿದೆ, MLA ಕಚೇರಿಯಲ್ಲಿ ಒಂದು ಇಬ್ರು ಮೂರು ವಿದ್ಯಾರ್ಥಿಗಳು ಮಾತಾಡಿದೆ, ಯಾಕೆ ಬಂದಿರಪ್ಪ ಅಂತೇಳಿ. ಬಸ್ಸಿನ ಸಮಸ್ಯೆ ಅಂದ್ರೆ ಆದ್ರೂ ನಿಮ್ ಪಾಡಿಗೆ ನೀವು ಹೋಗಿದ್ರಿ. ಸಲಗಾರ್ ಅವರು ಸಮಸ್ಯೆ ಕೇಳಿ ಆ ಇವರು ಯಾರೋ ಪರದಾಳಿ ಗೌಡ್ರಿಗೆ ಮತ್ತೆ ಇನ್ನೊಂದು ಇಬ್ಬರ ಜೊತೆ ಚರ್ಚೆ ಮಾಡಿದಾಗ ಹಿಂಗ ಸಮಸ್ಯೆ ಅದ ಅಂತ ಹೇಳಿದಾಗ, ಬರ್ರಿ ಕೂಡ್ ಬರ್ರಿ, ಹಿಂಗೆ ಹೋದ್ರೆ ಆಗಲ್ಲ, ತಹಸೀಲ್ದಾರ್ ಸಾಹೇಬರು ಬೇರೆ ಕಡೆ ಇದ್ದು ನಾವು ಕರ್ಸೋಣ, ಅವ್ರ ಜೊತೆ ಮಾತಾಡೋಣ ಅಂತೇಳಿ ಏನು ಸಲಗಾರ್ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಎಲ್ಲರೂ ಸಂಘಟನೆದವರು ಸೇರಿದ್ರು, ಪತ್ರಿಕೆದವರು ಬಂದಿದ್ದೀರಿ, ತಮಗೂ ಧನ್ಯವಾದ ಹೇಳ್ತೀನಿ. ಆ ಕಾರಣಕ್ಕಾಗಿ ಸರ್ ಈಗ ಸಂಬಂಧಪಟ್ಟ AW ಅವರಿಗೆ ಕರ್ಸ್ಬೇಕು. ಅವರು ನಾಳೆ ಮಾಡ್ತಾರೋ ಎಂದ್ ಮಾಡ್ತಾರೋ ವಿದ್ಯಾರ್ಥಿಗಳ ಗಮನಕ್ಕೆ ಗ್ರಾಮಸ್ಥರಿಗೆ ಹೇಳ್ಬೇಕು. ಜೊತೆಗೆ ಬಸ್ ಡಿಪೋ ಮ್ಯಾನೇಜರ್ ಅವರು ಆಲ್ರೆಡಿ ಬಂದಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಅಂತಕ್ಕಂಥದ್ದು. ಸರ್ ಅದೇ ಫಸ್ಟ್ ನಾವು PWD AW ಅವ್ರಿಗೆ ಕರ್ಸ್ರಿ ಅನ್ನತ್ತೀವಿ. ಅವ್ರು ನಮ್ಮ ವಿದ್ಯಾರ್ಥಿಗಳ ಸಮ್ಮುಖದಾಗ ಅವ್ರು ಹೇಳ್ಬೇಕು ಸರ್. ಇವತ್ತು ತಾವೆಲ್ಲ ಮಾತಾಡಿರಿ, ಮಾನ್ಯ ಶಾಸಕರ ಜೊತೆ ಮಾತಾಡಿದ್ರಿ, AW ಅವ್ರ ಜೊತೆ ಮಾತಾಡಿದ್ರಿ, ಡಿಪೋ ಮ್ಯಾನೇಜರ್ ಮಾತಾಡಿದ್ರಿ, ಬಂದಿದ್ದಾರೆ ಅವರು. ಆದ್ರೂ ಅವ್ರ ಮುಖಾಂತರ ವಿದ್ಯಾರ್ಥಿಗಳಿಗೆ ಗ್ರಾಮಸ್ಥರಿಗೆ ಹೇಳಿಸ್ಬೇಕು. ಇವತ್ತು ನಿಮ್ಮೆಲ್ಲ ನಮ್ದು ಇದು ಅದ ಭರವಸೆ ಅದ, ತಾಲೂಕು ದಂಡಾಧಿಕಾರಿಗಳಿದ್ದೀರಿ. ಅದಕ್ಕಾಗಿ ಮಾನ್ಯ ದಂಡಾಧಿಕಾರಿಗಳು ತಕ್ಷಣ ವಿದ್ಯಾರ್ಥಿಗಳ ಸಮಸ್ಯೆಗೆ ತಾವು ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಗಮನಕ್ಕೆ ತಂದು ಅವರ ಸಮಸ್ಯೆ ಈಡೇರಿಸಲು ತಾವು ಒತ್ತಾಯ ಪಡಿಸ್ಬೇಕಂತೇಳಿ ನಾನು ಮತ್ತೊಮ್ಮೆ ತಮ್ಮಲ್ಲಿ ಒತ್ತಾಯಿಸುತ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಂದಂತ ಮುಖಂಡರುಗಳು ಆಕ್ಚುಲಿ ಸಂಗಾಳಿ ನಾವು ಇವರೆಲ್ಲರೂ ಪರಿಚಯ ಇದ್ರು, ಪರಿಚಯ ಆಗಿರ್ಲಿಲ್ಲ. ಏನಂದ್ರೆ ಅವರು ಸ್ವಲ್ಪ ಬೆಡ್ರಮ್ ಇರೋದ್ರಿಂದ ಮೋಸ್ಟ್ಲಿ ನನ್ಗೆ ಪರಿಚಯ ಇರ್ಲಕ್ಕಿಲ್ಲ. ಯಾವುದೇ ವಾಟ್ಸಪ್ದಲ್ಲಿ ಹಾಕಿದ್ರು ಕೂಡ ನಾವು ಸ್ಪಂದನೆ ಮಾಡಿವಿ, ಇದುವರೆಗೂ ಕೂಡ ಯಾವುದೇ ರೀತಿ ಕೇರ್ಲೆಸ್ ಮಾಡಿಲ್ಲ. ಇದನ್ನು ಕೂಡ ಮಾನ್ಯ ಶಾಸಕರಿಗೆ ಹೇಳಿದೀವಿ, ಇಮಿಡಿಯೇಟ್ ಆಗಿ ಮಾಡ್ತಾರ. ನಿಮಗೆ ರೋಡ್ ಖರಾಬ್ ಆಗಿದೆಲ್ಲ, ನಾಳೆ ಬೆಳಿಗ್ಗೆ ಅನ್ನೋದ್ರೊಳಗಡೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಈಗ ತಾತ್ಕಾಲಿಕ ಆಗಿ ಮರ್ಮ್ ಮಾಡಿ ನಿಮಗೆ ಬಸ್ ಹೋಗಂತ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ಪರ್ಮನೆಂಟ್ ಸೊಲ್ಯೂಷನ್, ಯಾಕಂದ್ರೆ ಏನಾದ್ರು ಮಾಡ್ಬೇಕಾದ್ರೆ ಗೌರ್ಮೆಂಟ್ ಕಡೆಯಿಂದ ಮಾಡ್ಬೇಕಾಗುತ್ತೆ, ನಿಮಗೆಲ್ಲ ಗೊತ್ತಿರ್ಬೇಕು. ಯಾಕಂದ್ರೆ ನಾಳೆ ನೀವೇ ಪ್ರಜೆಗಳು, ಮುಂದೆ ಏನಾಗ್ತೀವ, ನಾವೇ ನಾಗರಿಕರು ಮುಂದೆ. ಮತ್ತೆ ಏನಪ್ಪ ಅಂತಂದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಯಾವುದೇ ಒಂದು ಮಾಡ್ಬೇಕಾದ್ರೆ ಒಂದು ಸಿಸ್ಟಮ್ ಇದೆ, ಒಮ್ಮಿದೊಮ್ಮೆ ಆಗಲ್ಲ. ಈಗ ತಾತ್ಪೂರ್ತಿಕ ಏನ್ ಬಸ್ ಹೋಗುವಂತ ವ್ಯವಸ್ಥೆ ಮಾಡ್ತಾ ಇದೀವಿ, ಮರಂ ಗಿರ್ಮ ಕ್ಲಿಯರ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಹೇಳಿದಾರೆ ಏನ್ ಮಾಡ್ಬೇಕಂತ MLA ಸಾಹೇಬ್ರಿಗೂ ಹೇಳಿದೀವಿ, ಅದನ್ನೇ ಆಕ್ಷನ್ ಪ್ಲಾನ್ ಇಟ್ಕೊಂಡು ಮಾಡ್ತಿದೀವಿ. ನಾಳೆನೇ ನಿಮಗೆ ಬಸ್ ಹೋಗಂತ, ನಾಳೆ ಹೋಗ್ತಾ ಇದ್ರು ಪರವಾಗಿಲ್ಲ, ನಾಡ್ದಾದ್ರು, ಯಾಕಂದ್ರೆ ನಾಳೆ ವರ್ಕ್ ಆಗುತ್ತೆ. ನಾಳೆ ರೋಡಿನ ವರ್ಕ್ ಆದ್ಮೇಲೆ ಬಸ್ಸಿನ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ನನಗ್ ಕಾಲ್ ಮಾಡ್ರಿ, ನಾ ಇಮಿಡಿಯೇಟ್ ಆಗಿ ನಾನೇ ಗಾಡಿ ಮೇಲೆ ಬಂದು ಬಸ್ಸಿನವ್ರು ಕರ್ಕೊಂಡು ಹೋಗ್ತೀವಿ. ಯಾಕಂದ್ರೆ ಬಸ್ಸು ಒಂದೇ ಟ್ರಿಪ್ಗೋಸ್ಕರನೇ ಅಲ್ಲಿಗೆ ಬರೋದು ಅಂದ್ರೆ ಕಷ್ಟ ಆಗ್ತದೆ. ಅದಕ್ಕಾಗಿ ಅವ್ರು ಪ್ಲಾನ್ ಮಾಡ್ಕೋತಾರ, ಅವ್ರು ಒಂದೊಂದ್ ಟೈಮ್ ಬರಲ್ಲ, ಒಂದೊಂದ್ ಟೈಮ್ ಬರುತ್ತಾ. ಅದಕ್ಕೆ ಏನಂದ್ರೆ ಒಂದು ಸ್ಕೂಲ್ ಟೈಮ್ ನೋಡ್ಕೊಂಡು ಏನಾದ್ರು ಅದಕ್ಕೆ ವ್ಯವಸ್ಥೆ ಮಾಡೋಣ. ಬಸ್ಸಿನ ಬಗ್ಗೆ ಒಟ್ಟ ವರಿ ಮಾಡ್ಕೋಬೇಡ್ರಿ. ನಿಮಗ್ ಬೇಕಾಗಿದ್ದ ರಸ್ತೆ ನಾಳೆ ಟೆಂಪ್ರರಿ ರಸ್ತೆ ರೆಡಿ ಆಗುತ್ತಾ, ನಾವೆಲ್ಲ ಅಧಿಕಾರಿಗಳಿಗೆ ಮಾತಾಡಿದೀವಿ. ಮುಂದೆ ಅದನ್ನೇನಂದ್ರಪ್ಪ ಪರ್ಮನೆಂಟ್ ಮಾಡ್ತೀವಿ. ಮಾನ್ಯ ಶಾಸಕರು ಏನಂತಂದ್ರೆ ಯಾವ್ದಾವ್ ಗಂಭೀರ ಸಮಸ್ಯೆ ಅದ JDC meeting ಅಲ್ಲಿ ನಾವೆಲ್ಲ ಆಫೀಸರ್ಸ್ ಇರ್ತೀವಿ, ಅದು ಫಸ್ಟ್ ಪ್ರಿಯಾರಿಟಿ ಮೇಲೆ ತಗೊಂಡು ಕೆಲಸ ಮಾಡ್ತಾರೆ. ಈಗೆಲ್ಲ ನಾವು ಆಫೀಸರ್ಸ್ ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಮೋಸ್ಟ್ಲಿ ಅದು ಬಾರ್ಡರ್ ಇರೋದ್ರಿಂದ ನಮ್ಗೆ ಆಕ್ಚುಲಿ ಬಂದಿರ್ಲಿಲ್ಲ. ಅದು ಈಗ ಬಂದಿದೆ. 100% MLA ಸಾಹೇಬ್ರು ಕೂಡ ಶೋರ್ ಕೊಟ್ಟಿದ್ದಾರೆ, ನಾವು ಶೋರ್ ಅದನ್ನ ಪರ್ಮನೆಂಟ್ ವ್ಯವಸ್ಥೆ ಮಾಡ್ತೀವಿ. ಓಕೆನಾ? ಓಕೆ.